ಧರ್ಮ ಹಿಂದೂ, ಜಾತಿ vokkaliga, ಜಾತಿ ವಿಚಾರದಲ್ಲಿ ಗೊಂದಲ ಬೇಡ. vokkaliga ನಾಯಕರ ಸಭೆಯಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗ್ತಾ ಇದೆ. ಧರ್ಮ ಹಿಂದೂ, ಜಾತಿ vokkaliga, ಜಾತಿ ವಿಚಾರದಲ್ಲಿ ಗೊಂದಲ ಬೇಡ. vokkaliga ನಾಯಕರ ಸಭೆಯಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ನಿರ್ಮಲಾನಂದನಾಥ ಸ್ವಾಮಿಗಳು ಶ್ರೀಗಳು ಅಭಿಪ್ರಾಯವನ್ನ ಏನು ವ್ಯಕ್ತಪಡಿಸಿದ್ರು ಅದಕ್ಕೆ ಎಲ್ಲರೂ ಕೂಡ ಸಹಮತವನ್ನ ಸೂಚಿಸಿದ್ದಾರೆ. ಧರ್ಮ ಜಾತಿ ಬಳಿಕ ಉಪಜಾತಿ ಬೇಕಾದ್ರೆ ನಮೂದನೆಯನ್ನ ಮಾಡಿ, ಕುಂಚಟಿಗ, ಮರಸು, ಸರ್ಪ, ಹಳ್ಳಿಕಾರ್, vokkaliga ಅಂತ ಹೇಳಿ ಬರಸಿ. ಆದ್ರೆ ಜಾತಿ ಕಾಲಂನಲ್ಲಿ ಏನ್ ಹೇಳಿ, ಜಾತಿ ಕಾಲಂನಲ್ಲಿ vokkaliga ಅಂತ ಮಾತ್ರ ಬರ್ಸೋದಕ್ಕೆ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಶ್ರೀಗಳ ಅಭಿಪ್ರಾಯಕ್ಕೆ ಎಲ್ಲರೂ ಕೂಡ ಓಕೆ ಅಂತ ಹೇಳಿದ್ದಾರೆ. DCM DK Shivakumar, HD Kumar, HDK ಕೂಡ ಎಲ್ಲರೂ ಕೂಡ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಹಾಗಿದ್ರೆ ಸಭೆಯಲ್ಲಿ ಏನೆಲ್ಲ ಆಯ್ತು ನೋಡಿ. ನಮ್ಮ ಸಮುದಾಯ ಅನೇಕ ನಾಯಕರು ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಸಮುದಾಯದಲ್ಲಿ ಬೇರೆ ಬೇರೆ ಸಮುದಾಯಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ನಾವು ಒಗ್ಗಟ್ಟಿನಲ್ಲಿದ್ದೇವೆ. ಹಳೆ ಮೈಸೂರು ಭಾಗದಲ್ಲಿ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಕಾಂತರಾಜ್ ವರದಿ ಬಹಳಷ್ಟು ಸೂಕ್ಷ್ಮವಾಗಿದೆ. ಕಾಂತರಾಜ್ ವರದಿ ಸ್ವೀಕರಿಸಿದ್ರೆ ನಮ್ಮ ಸಮುದಾಯ ಕಡಿಮೆ ಆಗ್ತಾ ಇತ್ತು. ವೀರಶೈವ ಲಿಂಗಾಯತ ಸಮುದಾಯದಲ್ಲಾಗಿರೋ ಪರಿಸ್ಥಿತಿ ನಮ್ಮಲ್ಲೂ ಕೂಡ ಬರಬಾರ್ದು. ವೈಯಕ್ತಿಕ ಪ್ರತಿಷ್ಠೆ ಬದಿಗೊತ್ತಿ ಒಂದಾಗಿ ಹೋಗಬೇಕು, ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ನಮ್ಮ ಸಮುದಾಯದ ಜನರು ನಮ್ಮ ನಾಯಕರು ಏನ್ ಹೇಳ್ತಾರೆ ಅಂತ ಕಾಯ್ತಾ ಇದ್ದಾರೆ. ಸಮೀಕ್ಷೆ ವಿಚಾರದಲ್ಲಿ ಡಿಕೆಶಿ ಟ್ರಬಲ್ ಶೂಟರ್ ತರ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಕುಮಾರಸ್ವಾಮಿ ಇದ್ದಾರೆ, ಇಲ್ಲಿ ಡಿಕೆಶಿ ಇದ್ದಾರೆ. ಎಲ್ಲರಿಗೂ ನಾವೆಲ್ಲರೂ ಒಂದೇ ಎಂಬ ಸಂದೇಶವನ್ನ ಕೊಡೋಣ. ಜಾತಿ ಕಾಲಂನಲ್ಲಿ vokkaliga ಅಂತಾನೆ ಬರೆಸಬೇಕು. ನಮ್ಮ ಸಮುದಾಯಕ್ಕೆ ಈ ಸರ್ಕಾರದಿಂದ ಸಮಸ್ಯೆ ಆಗಬಾರದು ಅಂತ ಹೇಳಿ nirmalanandanatha swamiji ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಯಾರೆಲ್ಲ ಭಾಗಿಯಾಗಿದ್ರು ಈ ಒಂದು ಸಭೆಯಲ್ಲಿ, HD Kumaraswamy, DK Shivakumar, ಮತ್ತೊಂದು ಕಡೆ ಆರ್ ಅಶೋಕ್, ಚಲುವರಾಯಸ್ವಾಮಿ, DV Sadananda ಗೌಡ್ರು ಎಲ್ಲರೂ ಕೂಡ ಭಾಗಿಯಾಗಿದ್ರು.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ ಫೋನು ಸಂಪರ್ಕದಲ್ಲಿದ್ದಾರೆ. ವೀರೇಶ್, ಅಂತೂ ಇಂತೂ ಸಭೆ ಮುಕ್ತಾಯ ಆದಂತೆ ಕಾಣಿಸ್ತಾ ಇದೆ, ಒಮ್ಮತದ ನಿರ್ಧಾರವನ್ನ ಕೈಗೊಂಡಂತೆ ಕಾಣಿಸ್ತಾ ಇದೆ vokkaliga ಸಮುದಾಯದವರು. ಈಗ ಧರ್ಮ ಯಾವುದು ಅನ್ನೋದು ವೆರಿ ಕ್ಲಿಯರ್, ಹಿಂದೂ ಅಂತ ಬರೀಬೇಕು, ಮತ್ತೆ ಜಾತಿ ಕಾಲಂನಲ್ಲಿ vokkaliga ಅಂತ ಹೇಳಿ ಬರೆಯೋದಕ್ಕೆ ಸಮ್ಮತಿಯನ್ನ ನೀಡಲಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಿನ ಪ್ರದರ್ಶನವನ್ನ ಮಾಡಿದ್ದಾರಾ ಅಥವಾ ಇಲ್ಲಿ ಏನಾದ್ರೂ ಒಂದಷ್ಟು ಗೊಂದಲಗಳು ಇದೆಯಾ ಅಂತ ಹೇಳಿ?
ರಮ್ಯಾ, vokkaliga ಸಮುದಾಯದ ನಾಯಕರು ಎಲ್ಲರೂ ಸಹ ಕರೆದಿದ್ದಂತಹ ಸಭೆ ಇದೀಗಷ್ಟೇ ಮುಕ್ತಾಯವಾಗ್ತಾ ಇರುವಂತದ್ದು. ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಎಲ್ಲ ವಿವಿಧ ಪಕ್ಷಗಳ ನಾಯಕರು ಎಲ್ಲರೂ ಸಹ ಸರ್ವಸಮ್ಮತವಾದಂತಹ ಒಂದು ನಿರ್ಣಯವನ್ನ ತೆಗೆದುಕೊಂಡಿರುವಂತದ್ದು. ನಿರ್ಮಲಾನಂದ ಸ್ವಾಮೀಜಿಯವರು ಯಾವ ರೀತಿಯಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಆ ತೀರ್ಮಾನದಂತೆ ನಾವೆಲ್ಲರೂ ಸಹ ನಡೆದುಕೊಳ್ಬೇಕು ಅಂತ ಹೇಳಿ ಇಡೀ vokkaliga ಸಮುದಾಯದ ನಾಯಕರು ಎಲ್ಲರೂ ಸಹ ಒಪ್ಪಿಕೊಂಡಿರುವಂತದ್ದು. ಅದರಲ್ಲೂ ಒಂದು ನಿರ್ಣಯವನ್ನ ಪಾಸ್ ಮಾಡಿರುವಂತದ್ದು, ಜಾತಿ ಗಣತಿಯ ಸಂದರ್ಭದಲ್ಲಿ ಧರ್ಮ ಹಿಂದೂ ಮತ್ತು ಜಾತಿ vokkaliga ಅಂತ ಬರೆಸಬೇಕು ಮತ್ತು ಉಪಪಂಗಡಗಳಂತ ಇದ್ದಂತ ಸಂದರ್ಭದಲ್ಲಿ ಅದನ್ನು ಬೇಕಾದ್ರೂ ಸಹ ನಮ್ಮದು ಮಾಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಣಯವನ್ನ ಪಾಸ್ ಮಾಡಿರುವಂತದ್ದು. ಅದರ ಜೊತೆಗೆ DCM DK Shivakumar ಅವರು ಈ ಸಭೆಯನ್ನ ಕರೀಲಿಕ್ಕೆ ನಾನೇ ಸ್ವಾಮೀಜಿ ಅವರಿಗೆ ಒತ್ತಾಯವನ್ನ ಮಾಡಿದ್ದೆ, ಹೀಗಾಗಿ ಸಭೆ ಆಗಿದೆ, ಆದ್ರೆ ಸಮೀಕ್ಷೆಯನ್ನ ಮುಂದೂಡ್ಬೇಕೋ ಬೇಡವೋ ಅನ್ನೋದನ್ನ ನಾವು ನಿರ್ಧಾರ ಮಾಡ್ತೀವಿ, ಆದ್ರೆ ಸಮೀಕ್ಷೆಯಲ್ಲಿ ಇಡೀ ಸಮುದಾಯ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಪಾಲ್ಗೊಳ್ಬೇಕು ಅನ್ನೋ ಒಂದು ಮನವಿಯನ್ನು ಸಹ ಮಾಡ್ಕೊಂಡಿರೋದ್ರ ಜೊತೆಗೇನೆ ನಾವೆಲ್ಲರೂ ಸಹ ಒಗ್ಗಟ್ಟಾಗಿ ಇರಬೇಕು ಅನ್ನೋ ಒಂದು ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಅದರ ಜೊತೆಗೆ ಕಾಂತರಾಜು ಆಯೋಗ ಈ ಹಿಂದೆ 1350 ಜಾತಿಗಳಿದ್ವು, ಆದ್ರೆ ಈ ಬಾರಿ ಸಮೀಕ್ಷೆ ವೇಳೆಯಲ್ಲಿ 1563 ಜಾತಿಗಳು ಸೇರ್ಪಡೆ ಆಗಿರುವಂತದ್ದು. ಹೀಗಾಗಿ ಯಾರೋ ಈ ಜಾತಿಗಳನ್ನ ಸೇರ್ಪಡೆಯನ್ನು ಮಾಡಿದ್ದಾರೆ, ಅದು ಕಾನೂನಾತ್ಮಕವಾಗಿ ಆಗಲ್ಲ ಅನ್ನೋ ಒಂದು ಮಾತನ್ನು ಸಹ DCM DK Shivakumar ಅವರು ಹೇಳಿರುವಂತದ್ದು. ಒಟ್ಟಿನಲ್ಲಿ ಎಲ್ಲ vokkaliga ಸಮುದಾಯದ ನಾಯಕರುಗಳು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವ ಮೂಲಕ ಅವರು ಇಡೀ ಸಮುದಾಯಕ್ಕೆ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿರುವಂತದ್ದು. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಸಮುದಾಯದ ಸ್ವಾಮೀಜಿಗಳು ಯಾವ ರೀತಿಯಾಗಿ ಸಂದೇಶವನ್ನ ರವಾನೆ ಮಾಡ್ತಾರೆ ಆ ಸಂದೇಶಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಿರ್ಣಯವನ್ನ ತೆಗೆದುಕೊಂಡಿರುವಂತದ್ದು. ರಮ್ಯಾ,
ಇನ್ನು ಉಪಜಾತಿಯ ಬಗ್ಗೆಯೂ ಕೂಡ ಈ ಸಂದರ್ಭದಲ್ಲಿ ಚರ್ಚೆಗಳು ಕೂಡ ಆಗಿದೆ. ಉಪಜಾತಿಯ ಬಗ್ಗೆ ಯಾವ ರೀತಿಯಾದಂತಹ ತೀರ್ಮಾನ ಕೈಗೊಳ್ಳಲಾಗಿದೆ ಅಂತ ಹೇಳಿ?
ರಮ್ಯಾ, vokkaliga ಸಮುದಾಯದಲ್ಲೂ ಸಹ ಸಾಕಷ್ಟು ಉಪಪಂಗಡಗಳು ಇರುವಂತದ್ದು. ಆ ಉಪಪಂಗಡಗಳನ್ನ ತಾವು ಬೇಕಾದ್ರೆ ಸಮೀಕ್ಷೆ ವೇಳೆಯಲ್ಲಿ ಬರೆಸಬಹುದು, ಆದ್ರೆ ಜಾತಿಯ ಕಾಲಂನಲ್ಲಿ ಬಂದಂತ ಸಂದರ್ಭದಲ್ಲಿ vokkaliga ಅನ್ನೋದನ್ನ ಕಡ್ಡಾಯವಾಗಿ ಎಲ್ಲರೂ ಸಹ ನಮೂದು ಮಾಡಬೇಕು ಅನ್ನೋ ಒಂದು ನಿರ್ಣಯವನ್ನೇ ಇವತ್ತು vokkaliga ಸಮುದಾಯದ ನಾಯಕರು ಎಲ್ಲರೂ ಸಹ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.